ವೆರಿಕೋಸ್ ವೇನ್ಸ್, ಉಬ್ಬಿರುವ ರಕ್ತನಾಳಗಳು ಎಂದರೇನು? ಅವುಗಳಿಗೆ ಕಾರಣಗಳು, ಪಾಲಿಸಬೇಕಾದ ಆಹಾರ ಕ್ರಮಗಳು ಮತ್ತು ಆಯುರ್ವೇದದ ಗಿಡಮೂಲಿಕೆಗಳ ಮೂಲಕ ಪರಿಹಾರಗಳು. ಉಬ್ಬಿರುವ ರಕ್ತನಾಳಗಳನ್ನು ರಕ್ತನಳೀಯ ಕಾಯಿಲೆ ಎಂದು ಹೇಳಲಾಗುತ್ತದೆ. ಇದು ಇಂದಿನ ಜನಸಂಖ್ಯೆಯ ಮೂರನೇ ಒಂದು ಭಾಗದಷ್ಟು ಜನರನ್ನ ಬಾಧಿಸುತ್ತಿದೆ. ಕೆಲವು ಜನರು ಉಬ್ಬಿರುವ ರಕ್ತನಾಳಗಳನ್ನು ಹೊಂದಲು ಮನಸ್ಸಿಲ್ಲ. ಕಾರಣ ಅವರು ಶಾರ್ಟ್ಸ್, ಸ್ಕರ್ಟ್ಗಳು ಅಥವಾ ಚಿಕ್ಕ ಉಡುಪುಗಳನ್ನು ಧರಿಸಿದಾಗ ಇತರರಿಗೆ ತೋರಿಸಲು ಅವರು ಮುಜುಗರಕ್ಕೊಳಗಾಗಬಹುದು. ಉಬ್ಬಿರುವ ರಕ್ತನಾಳಗಳು ಯಾವುವು? ಅವು ಸಾಮಾನ್ಯವಾಗಿ ನಿಮ್ಮ ಕಾಲುಗಳು, ಪಾದಗಳು ಮತ್ತು ನಿಮ್ಮ ದೇಹದ ಕೆಳಭಾಗಗಳಲ್ಲಿ ಕಂಡುಬರುತ್ತವೆ. ಆದರೆ ಅವು ನಿಮ್ಮ ತೋಳುಗಳು, ಮೇಲ್ಭಾಗ ಮತ್ತು ಮಧ್ಯಭಾಗ ಸೇರಿದಂತೆ ನಿಮ್ಮ ದೇಹದ ಇತರ ಭಾಗಗಳಲ್ಲಿಯೂ ಸಂಭವಿಸಬಹುದು. ಉಬ್ಬಿರುವ ರಕ್ತನಾಳಗಳು ಯಾವುದೇ ರೀತಿಯ ಮೇಲ್ಮುಖ ಸಿರೆಯಂತೆ ಆರಂಭವಾಗಬಹುದು. ಆದ್ದರಿಂದ ತಡೆಗಟ್ಟುವ ಕ್ರಮಗಳನ್ನು ತೆಗೆದುಕೊಳ್ಳದಿದ್ದರೆ ಯಾರಾದರೂ ಉಬ್ಬಿರುವ ರಕ್ತನಾಳಗಳನ್ನು ಹೊಂದುವ ಅಪಾಯವಿದೆ. ಹೆಚ್ಚು ನಿರ್ದಿಷ್ಟವಾಗಿ ಹೇಳುವುದಾದರೆ, ರಕ್ತವು ನಿಮ್ಮ ಇಡೀ ದೇಹಾದ್ಯಂತ ಪರಿಚಲನೆಯಾಗಬೇಕು ಮತ್ತು ಅಪಧಮನಿಗಳು ಮತ್ತು ರಕ್ತನಾಳಗಳು ಈ ಪ್ರಕ್ರಿಯೆಗೆ ಸಹಾಯ ಮಾಡುತ್ತವೆ. ನಿಮ್ಮ ಹೃದಯದಿಂದ ನಿಮ್ಮ ದೇಹದ ಇತರ ಪ್ರಮುಖ ಪ್ರದೇಶಗಳಿಗೆ ರಕ್ತವನ್ನು ಸಾಗಿಸಲು ಅಪಧಮನಿಗಳು ಕಾರಣವಾಗಿವೆ. ಮತ್ತೊಂದೆಡೆ ರಕ್ತವನ್ನ ಮತ್ತೆ ನಿಮ್ಮ ಹೃದಯಕ್ಕೆ ವಾಪಸ್ಸು ಸಾಗಿಸಲು ವೇನ್ಸ್ ಕಾರಣವಾಗಿವೆ. ಅದನ್ನ ಗಮನಿಸಿದ್ರೆ ನಿಮ್ಮ ಕಾಲುಗಳಲ್ಲಿನ ರಕ್ತನಾಳಗಳು ಮತ್ತು ಕೆಳಭಾಗದ ನಿಮ್ಮ ದೇಹವು ನಿಮ್ಮ ಹೃದಯಕ್ಕೆ ರಕ್ತವನ್ನ ಮರಳಿ ಸಾಗಿಸಲು ಗುರುತ್ವಾಕರ್ಷಣೆಯ ವಿರುದ್ಧ ಕೆಲಸ ಮಾಡಬೇಕಾಗಿರುವುದರಿಂದ ನಿಮ್ಮ ದೇಹವು ಹೆಚ್ಚು ಕೆಲಸ ಮಾಡಬೇಕಾಗುತ್ತದೆ. ನಿಮ್ಮ ಹೃದಯಕ್ಕೆ ರಕ್ತವನ್ನ ಮರಳಿ ಸಾಗಿಸಲು ನಿಮ್ಮ ರಕ್ತನಾಳಗಳು ಕವಾಟಗಳನ್ನು ಹೊಂದಿದ್ದು ಅದು ರಕ್ತವನ್ನ ತೆರೆದು ನಂತರ ಮೇಲಕ್ಕೆ ತಳ್ಳುತ್ತದೆ. ಆದರೆ ಈ ಕವಾಟಗಳು ದುರ್ಬಲಗೊಂಡಾಗ, ಹಾನಿಗೊಳಗಾದಾಗ ಅಥವಾ ಕಿರಿದಾದಾಗ ಅವು ಸರಿಯಾಗಿ ಕೆಲಸ ಮಾಡುವುದಿಲ್ಲ ಮತ್ತು ಗುರುತ್ವಾಕರ್ಷಣೆಯ ಬಲದಿಂದ ರಕ್ತವು ಕೆಳಕ್ಕೆ ಹಿಮ್ಮುಖ ಚಲನೆಯಾಗುತ್ತದೆ. ಇದರ ಪರಿಣಾಮವಾಗಿ ನಿಮ್ಮ ರಕ್ತನಾಳಗಳು ಅಧಿಕ ರಕ್ತದಿಂದ ತುಂಬಿ ರಕ್ತನಾಳವು ದೊಡ್ಡದಾಗಿ ಕಾಣುವಂತೆ ಮತ್ತು ಉಬ್ಬಿರುವ ರಕ್ತನಾಳವನ್ನು ರೂಪಿಸುವಂತೆ ಮಾಡುತ್ತದೆ. ಉಬ್ಬಿರುವ ರಕ್ತನಾಳಗಳು ಜೇಡ ರಕ್ತನಾಳಗಳಿಗೆ ಹೋಲುತ್ತವೆ, ಏಕೆಂದರೆ ಅವು ಮೊದಲು ರೂಪುಗೊಳ್ಳುತ್ತವೆ. ನಿಮ್ಮ ಕಾಲುಗಳ ಒಳಭಾಗದಲ್ಲಿ ಕೆಲವು ರಕ್ತನಾಳಗಳಿವೆ. ಅವು ಉಬ್ಬಿರುವ ಮತ್ತು ನೋವನ್ನು ಉಂಟು ಮಾಡುತ್ತದೆ. ಇವುಗಳು ಹೆಚ್ಚು ಅಪಾಯಕಾರಿ, ಏಕೆಂದರೆ ಉಬ್ಬಿರುವ ರಕ್ತನಾಳಗಳು ಅವು ರಕ್ತ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗಬಹುದು. ಉಬ್ಬಿರುವ ರಕ್ತನಾಳಗಳಿಗೆ ಕಾರಣಗಳು. ಉಬ್ಬಿರುವ ರಕ್ತನಾಳಗಳು ನಿಮ್ಮ ಸಿರೆಗಳು ಹೆಚ್ಚು ಒತ್ತಡವನ್ನು ಅನುಭವಿಸುವುದರಿಂದ ಉಂಟಾಗುತ್ತವೆ ಮತ್ತು ಅವುಗಳು ಹೆಚ್ಚಾಗಿ ಹಾನಿಗೊಳಗಾದಾಗ ಅಥವಾ ದುರ್ಬಲವಾಗಿರುವ ಸಿರೆಗಳಿಗೆ ಸಂಭವಿಸುತ್ತದೆ.
ನಿಮ್ಮ ವಯಸ್ಸು, ಲಿಂಗ ಮತ್ತು ನಿಮ್ಮ ಕುಟುಂಬದ ಇತಿಹಾಸದಲ್ಲಿ ಆನುವಂಶಿಕತೆ ಸೇರಿದಂತೆ ವಿವಿಧ ಅಂಶಗಳ ಪ್ರಕಾರ ಉಬ್ಬಿರುವ ರಕ್ತನಾಳಗಳ ಅಪಾಯಕ್ಕೆ ನೀವು ಒಳಗಾಗಬಹುದು. ಇದರ ಜೊತೆಯಲ್ಲಿ ನೀವು ಬೊಜ್ಜು, ದಿನವಿಡೀ ದೀರ್ಘಕಾಲ ಕುಳಿತುಕೊಳ್ಳುವ ಅಥವಾ ನಿಲ್ಲುವ ಜವಾಬ್ದಾರಿಯನ್ನು ಹೊಂದಿದ್ದರೆ ನೀವು ವೆರಿಕೋಸ್ ಸಿರೆಗಳನ್ನು ಬೆಳೆಸುವ ಅಪಾಯವನ್ನು ಹೊಂದಿರಬಹುದು. ಉಬ್ಬಿರುವ ರಕ್ತನಾಳಗಳ ಲಕ್ಷಣಗಳು: ಕಡು ನೇರಳೆ ಅಥವಾ ನೀಲಿ ರಕ್ತನಾಳಗಳು, ಚರ್ಮದ ಬಣ್ಣ ಬದಲಾವಣೆ, ನಿಮ್ಮ ಸಿರೆಗಳ ಸುತ್ತ ತುರಿಕೆ, ನೀವು ತುಂಬಾ ಹೊತ್ತು ನಿಂತ ನಂತರ ನೋವು ಹೆಚ್ಚಾಗುವುದು, ನಿಮ್ಮ ಕೆಳಗಿನ ಕಾಲುಗಳಲ್ಲಿ ಸುಡುವ ಸಂವೇದನೆ ಅಥವಾ ಸ್ನಾಯು ಸೆಳೆತ. ವೆರಿಕೋಸ್ ವೇನ್ಸ್ ಹಾನಿಕಾರಕವೇ? ಉಬ್ಬಿರುವ ರಕ್ತನಾಳಗಳನ್ನು ಅನುಭವಿಸುವ ಹೆಚ್ಚಿನ ಜನರು ಕೇವಲ ಅದರ ನೋಟ ಅಥವಾ ಇತರ ಸೌಂದರ್ಯ ಕಾರಣಗಳಿಂದ ಮುಜುಗರಕ್ಕೊಳಗಾಗುತ್ತಾರೆ ಅಷ್ಟೇ. ಆದರೆ ಇನ್ನೂ ಕೆಲವರು ಉಬ್ಬಿರುವ ರಕ್ತನಾಳಗಳ ಪರಿಣಾಮವಾಗಿ ಅವರು ಅನುಭವಿಸುವ ದೈಹಿಕ ನೋವಿನಿಂದಾಗಿ ತೊಂದರೆಗೊಳಗಾಗಬಹುದು. ಕೆಲವು ಉಬ್ಬಿರುವ ರಕ್ತನಾಳಗಳು ನೋವಿನಿಂದ ಕೂಡಬಹುದು ಮತ್ತು ಅವುಗಳ ಸ್ಥಳ ಹಾಗೂ ಸ್ಥಿತಿಯ ತೀವ್ರತೆಯನ್ನು ಅವಲಂಬಿಸಿ ಹೆಚ್ಚು ಅಸ್ವಸ್ಥತೆಯನ್ನು ಉಂಟು ಮಾಡಬಹುದು. ಉಬ್ಬಿರುವ ರಕ್ತನಾಳಗಳು ಹುಣ್ಣುಗಳಾಗಿ ಬದಲಾಗುವ ಸಾಮರ್ಥ್ಯವನ್ನು ಹೊಂದಿದೆ. ಇವು ಹೆಚ್ಚಾಗಿ ನಿಮ್ಮ ಕಣಕಾಲುಗಳ ಬಳಿ ಅಥವಾ ಉಬ್ಬಿರುವ ರಕ್ತನಾಳಕ್ಕೆ ಹತ್ತಿರವಿರುವ ನಿಮ್ಮ ಚರ್ಮದಲ್ಲಿ ಸಂಭವಿಸುತ್ತವೆ. ಅವುಗಳು ಬಣ್ಣ ಬಣ್ಣದ ಕಲೆಗಳಂತೆಯೇ ಪ್ರಾರಂಭವಾಗುತ್ತದೆ. ಆದ್ದರಿಂದ ಅದು ಸಂಭವಿಸಿದಾಗ ನೀವು ಜಾಗರೂಕರಾಗಿರಬೇಕು. ಹೆಚ್ಚುವರಿಯಾಗಿ ಉಬ್ಬಿರುವ ರಕ್ತನಾಳಗಳು ನಿಮ್ಮ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಸಹ ರಚಿಸಬಹುದು. ನಿಮ್ಮ ದೇಹದ ಯಾವುದೇ ಭಾಗವು ನೋವಿನ ಊತ ಅಥವಾ ಸುಡುವಿಕೆಯನ್ನು ಹೊಂದಿದ್ದರೆ ಅದು ರಕ್ತ ಹೆಪ್ಪುಗಟ್ಟುವಿಕೆಯ ಪರಿಣಾಮವಾಗಿರಬಹುದು, ಏಕೆಂದರೆ ಈ ಅಂಶಗಳು ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಸೂಚಿಸುತ್ತವೆ. ಕೊನೆಯದಾಗಿ, ಉಬ್ಬಿರುವ ರಕ್ತನಾಳಗಳಿಗೆ ಚಿಕಿತ್ಸೆ ನೀಡದಿದ್ದರೆ ರಕ್ತಸ್ರಾವವಾಗಬಹುದು. ಉದಾಹರಣೆಗೆ, ಉಬ್ಬಿರುವ ರಕ್ತನಾಳಗಳು ಸಾಮಾನ್ಯವಾಗಿ ನಿಮ್ಮ ಚರ್ಮದ ಮೇಲ್ಮೈಗೆ ಅತ್ಯಂತ ಸಮೀಪದಲ್ಲಿದ್ದಾಗ ರಕ್ತಸ್ರಾವವಾಗುತ್ತದೆ ಮತ್ತು ಅವು ಸಿಡಿಯುತ್ತವೆ. ಒಟ್ಟಾರೆಯಾಗಿ ಈ ಪ್ರತಿಯೊಂದು ಪರಿಸ್ಥಿತಿಗಳು ಉಬ್ಬಿರುವ ರಕ್ತನಾಳದಿಂದ ಉಂಟಾಗಬಹುದು ಮತ್ತು ಅವುಗಳ ಬೆಳವಣಿಗೆಯನ್ನು ಗಮನಿಸಿದರೆ ಅವೆಲ್ಲರಲ್ಲಿಯೂ ವೈದ್ಯಕೀಯ ಆರೈಕೆಯ ಅಗತ್ಯವಿರುತ್ತದೆ. ಉಬ್ಬಿರುವ ರಕ್ತನಾಳಗಳಲ್ಲಿ ಗುಗ್ಗುಲುವಿನ ಪ್ರಯೋಜನಗಳು: ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುವಲ್ಲಿ ಪರಿಣಾಮಕಾರಿ, ಸ್ಥೂಲಕಾಯದ ವಿರುದ್ಧ ಪರಿಣಾಮಕಾರಿ, ವಾತ ಮತ್ತು ಪಿತ್ತ ಸಮತೋಲನವನ್ನು ಮರುಸ್ಥಾಪಿಸುತ್ತದೆ, ಸ್ನಾಯುವಿನ ಮೃದುತ್ವವನ್ನು ಕಡಿಮೆ ಮಾಡುತ್ತದೆ, ರಕ್ತದಲ್ಲಿರುವ ವಿಷವನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಬ್ರಾಹ್ಮಿ: ಉಬ್ಬಿರುವ ರಕ್ತನಾಳಗಳಿಗೆ ಬ್ರಾಹ್ಮಿಯನ್ನು ಅತ್ಯುತ್ತಮ ನೈಸರ್ಗಿಕ ಚಿಕಿತ್ಸೆ ಎಂದು ಕರೆಯಲಾಗುತ್ತದೆ. ಇದು ಅಗತ್ಯ ಪೋಷಕಾಂಶಗಳನ್ನು ಒದಗಿಸುತ್ತದೆ ಮತ್ತು ಉಬ್ಬಿರುವ ರಕ್ತನಾಳಗಳಿಂದ ವೇಗವಾಗಿ ಚೇತರಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಗೋಕ್ಷುರ: ಗೋಕ್ಷುರದಲ್ಲಿ ಟ್ರಿಬ್ಲೋಸಿನ್ ಎಂಬ ಸಪೋನಿನ್ ಇದ್ದು, ಇದು ಹೃದಯವನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ. ಟ್ರಿಬ್ಲೋಸಿನ್ ಕಿರಿದಾದ ಹೃದಯದ ಅಪಧಮನಿಗಳು ಮತ್ತು ಸಿರೆ ರಕ್ತನಾಳಗಳನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ ಮತ್ತು ಹೃದಯಕ್ಕೆ ರಕ್ತ ಪರಿಚಲನೆ ಸುಧಾರಿಸುತ್ತದೆ. ಇದು ರಕ್ತನಾಳಗಳಲ್ಲಿ ನೋವು ಮತ್ತು ಅಸ್ವಸ್ಥತೆಯ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಸಿರೆ ರಕ್ತನಾಳಗಳ ಕವಾಟಗಳ ಆರೋಗ್ಯವನ್ನು ಪುನಃ ಸ್ಥಾಪಿಸುತ್ತದೆ. ಮೇಲೆ ತಿಳಿಸಲಾದ ಎಲ್ಲ ಗಿಡಮೂಲಿಕೆಗಳು ನೈಸರ್ಗಿಕವಾಗಿರುತ್ತವೆ ಮತ್ತು ಆಯುರ್ವೇದದಲ್ಲಿ ಶತಮಾನಗಳಿಂದ ಉಬ್ಬಿರುವ ರಕ್ತನಾಳಗಳ ಸಮಸ್ಯೆಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಬಿಡಿ ಬಿಡಿಯಾಗಿಯೇ ಇಷ್ಟು ಪ್ರಯೋಜನಕಾರಿಯಾಗಿರುವ ಈ ಮೂಲಿಕೆಗಳನ್ನು ಒಟ್ಟು ಸೇರಿಸಿದಾಗ ಅವುಗಳ ಕಾರ್ಯಕ್ಷಮತೆ ಹೆಚ್ಚಾಗಿ ಸಮಸ್ಯೆಯನ್ನ ಇನ್ನೂ ಸುಲಭವಾಗಿ ಮತ್ತು ಪರಿಣಾಮಕಾರಿಯಾಗಿ ಪರಿಹರಿಸುತ್ತವೆ. ಮತ್ತು ಈ ಎಲ್ಲ ಗಿಡಮೂಲಿಕೆಗಳು ನಮ್ಮ ವೆರಿಕೋಸ್ ವೇನ್ಸ್ ರಿಲೀಫ್ ಕ್ಯಾಪ್ಸುಲ್ಗಳಲ್ಲಿದೆ. ವೆರಿಕೋಸ್ ವೇನ್ಸ್ ರಿಲೀಫ್ ಕ್ಯಾಪ್ಸುಲ್ಗಳು 100% ನೈಸರ್ಗಿಕವಾಗಿದ್ದು, ಯಾವುದೇ ಅಡ್ಡ ಪರಿಣಾಮಗಳಿಲ್ಲ ಮತ್ತು ಇದು ಸಮಸ್ಯೆಗಳನ್ನು ಶಾಶ್ವತವಾಗಿ ನಿವಾರಿಸುತ್ತದೆ. ಇವುಗಳನ್ನು ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಬಳಸಬಹುದು, ಅಷ್ಟು ಸುರಕ್ಷಿತವಾಗಿವೆ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು, ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನು ಪಡೆಯಿರಿ. ಆರೋಗ್ಯವಂತ ಸಮಾಜದ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.